ನಿನ್ನೆ MP ಅವರು ಒಂದೊಂದು ಹೇಳಿಕೆ ಕೊಟ್ಟಿದ್ದಾರೆ, ರಾಷ್ಟ್ರೀಯ ಹೆದ್ದಾರಿಗಳು ಭೂ ಸ್ವಾಧೀನ ಮಾಡಲಿಕ್ಕೆ ಕಾಂಗ್ರೆಸ್ನವರೇ ವಿಫಲರಾಗಿದ್ದಾರೆ, ಹಾಗಾಗಿ ಭಾಳ ಇದಾಗಿದೆ, ತುಂಬ ಮುಂದುವರಿತಾ ಇಲ್ಲ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ನಿಧಾನಗತಿಯಲ್ಲಿ ಕೆಲಸ ನಡೀತಾ ಇದೆ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಅಬ್ಬಾ, ಏನು MP ಅವರೇ ನೀವು, ನಿಜವಾಗಲೂ ನಮ್ಮ ಜಿಲ್ಲೆ MP ಆಗಿದ್ದು ಸ್ವಾರ್ಥ ಆಗ್ತದೆ, ಇದು ಖುಷಿ ಆಗುತ್ತೆ ಬಿಡ್ರಿ. ಅಲ್ಲ ರೀ, 5 ವರ್ಷ ನಿಮ್ಮದೇ ಅಧಿಕಾರ ಇದ್ದದ್ದು ತುಮಕೂರಿಂದ shivamogga ಬರಬೇಕಾದ್ರೆ ಇವತ್ತಿಗೂ ಮುಗಿಲಿಲ್ಲ, 18 ವರ್ಷ ಆಯಿತು. ಆವಾಗ ಏನು ಮಾಡ್ತಿದ್ರಿ ನೀವು? ಆವಾಗ ಏನು ಮಾಡಿದ್ರಿ ನೀವು? ಆವಾಗ ನಿಮ್ದು ಎಷ್ಟು ಮಾಡಿದ್ರಿ ನೀವು? ನಾವು ಬಂದು 1 ವರ್ಷ ಆಯ್ತು, ಈಗ ನಾವು ಮಾಡ್ತಾ ಇದ್ದೀವಿ ಈಗ. ಅಂದರೆ ಇವರ ಕೆಲಸದಲ್ಲಿ ಇವರೇ ಹಿನ್ನಡೆ ಆಗಿದ್ದಾರೆ. 18 ವರ್ಷ ಆಯ್ತು ಇವತ್ತಿಗೂ, ಎಲ್ಲಿಂದ ತುಮಕೂರಿಂದ shivamogga ಕ್ಕೆ ಬರೋಕ್ಕೆ 18 ವರ್ಷ ಆಯ್ತು. ಅಂದರೆ ನಿಮ್ಮದು ಅಚ್ಚ ದಿನ ಇದೇನಾ ಈ ರಾಷ್ಟ್ರದಲ್ಲಿ? ತುಮಕೂರು ರಸ್ತೆ ಆಗಿಲ್ಲ, ಆಮೇಲೆ ಬೆಂಗಳೂರು ಟು ಮಂಗಳೂರು ರಸ್ತೆ ಆಗಿಲ್ಲ, ಮಂಗಳೂರು ಟು ಪೂನಾ ರಸ್ತೆನೂ ಸರಿಯಾಗಲಿಲ್ಲ, ಯಾವ ರಸ್ತೆನೂ ಇವತ್ತು ನಿಮ್ಮದು ಸಂಪೂರ್ಣ ಆಗಿಲ್ಲ. ಆದ್ದರಿಂದ ಫಸ್ಟ್ ನಿಮ್ಮ ಕೆಲಸ ನೀವು ನೋಡ್ಕೊಳ್ಳಿ. ಒಬ್ಬ MP ಆಗಿ ಈ ಜಿಲ್ಲೆಯ ಅಭಿವೃದ್ಧಿ ಪರ ಗಮನ ಹರಿಸ್ರಿ. ನಾವು ಶಾಸಕರಾಗಿದ್ದೀವಿ, ಜಿಲ್ಲೆಯ ಮಂತ್ರಿಗಳಿದ್ದೀವಿ, ಖಂಡಿತ ನಾವು ಮಾಡ್ತೀವಿ, ಅದರ ಬಗ್ಗೆ ಏನು ಇಲ್ಲ. ಹಾಗಾದರೆ sigandur ಸೇತುವೆ ಎಷ್ಟು ವರ್ಷ ಆಯಿತು? 3 ವರ್ಷಕ್ಕೆ ಮುಗಿಸ್ತೀನಿ ಅಂತ ಹೇಳಿದ್ರಲ್ಲ, ಈಗ 6 ವರ್ಷ ಆಯ್ತಲ್ರಿ, ಇನ್ನೊಂದು ವರ್ಷ ಬೇಕು, 7 ವರ್ಷ ಆಯ್ತಲ್ಲ. ಅದೇ ಇದು ನಿಮ್ಮ ಸಾಧನೆನಾ? 6ನೇ ವರ್ಷ ಸರ್, ಈಗ 6ನೇ ವರ್ಷ, ಈಗ 6 ವರ್ಷ ಆಯ್ತು ಈಗ. ಹಾಗಾಗಿ MP ಅವರು ಇದನ್ನು ವಾಪಸ್ ತಗೊಳ್ಬೇಕು. ನಿಮ್ಮ ಸಾಧನೆ ಫಸ್ಟ್ ಹೇಳಿ, ಆಮೇಲೆ ನಾವು ಹೇಳ್ತೀವಿ ಏನು ಸಾಧನೆ ಮಾಡಿದ್ವಿ ಅಂತೇಳಿ. ನಾವಂತೂ ಖಂಡಿತವಾಗಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ವ್ಯಾಪ್ತಿ ಬರೋದು ಹೈವೇಯನ್ನು ಖಂಡಿತ ನಾವು ಮಾಡ್ತೀವಿ.